ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ನಮ್ಮನೆ ಯುಗಾದಿ ಹಬ್ಬದ ಸ್ಪೆಷಲ್ ವ್ಲಾಗ್ ಆಗಿರುತ್ತೆ. ಯುಗಾದಿ ಹಬ್ಬ ಅಂದ್ರೆ ಹೊಸ ಆರಂಭ, ಹೊಸ ಉತ್ಸಾಹ, ಏನೋ ಒಂಥರ ಇಂಟ್ರೆಸ್ಟು. ಈ ವಿಡಿಯೋಲ್ಲಿ ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬದ ತಯಾರಿ ಹೇಗೆ ಮಾಡಿದ್ವಿ, ಪೂಜೆ ಹೇಗೆ ಮಾಡಿದ್ವಿ, ಊಟಕ್ಕೆ ಏನೇನೆಲ್ಲ ಸ್ಪೆಷಲ್ ಮಾಡಿದ್ವಿ ಅನ್ನೋದೆಲ್ಲದನ್ನು ಕೂಡ ಶೇರ್ ಮಾಡ್ತೀನಿ. Let's get started. ಪ್ರತಿ ಹಬ್ಬನೂ ಸ್ಟಾರ್ಟ್ ಆಗೋದೇ ಮಾವಿನ ಎಲೆಗಳನ್ನ ತಂದು ತೋರಣ ಕಟ್ಟೋದ್ರಿಂದ. ಅದರಲ್ಲೂ ಯುಗಾದಿ ಹಬ್ಬಕ್ಕೆ ಹೊಸ ಚಿಗುರು ಬಂದಿರುತ್ತೆ, ಮಾವಿನ ಎಲೆಗಳೆಲ್ಲ ತುಂಬ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಇಲ್ಲಿ ಬೆಳಗ್ಗೆನೇ ಎದ್ದು ವಿಜಯ್ ಹೊರಗಡೆ ಹೋಗಿ ಮಾವಿನ ಎಲೆ ಎಲ್ಲ ತೊಗೊಂಡು ಬಂದು ನೀಟಾಗಿ ಕಟ್ಟಿ ಮಾವಿನ ಸೊಪ್ಪು, ಬೇವು ಮತ್ತು ಮಲ್ಲಿಗೆ ಹೂವು, ನಾನು ಲಾಸ್ಟ್ ವ್ಲಾಗಲ್ಲೇ ನಿಮಗೆ ಹೇಳಿದ್ದೆ ನಾನು ಪ್ರೀವಿಯಸ್ಲಿನೇ ಹೇಗೆ ತಂದು ಎಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದೆ ಅಂತ, ಅದನ್ನೆಲ್ಲನೂ ಕಟ್ತಾ ಇದ್ದೀವಿ. ಇದು ಹಬ್ಬಕ್ಕೆ ಒಂಥರ ಒಳ್ಳೆ ಪಾಸಿಟಿವ್ ವೈಬ್ಸ್ನ ಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಯುಗಾದಿ ಹಬ್ಬ ಅಂದರೆ ಮತ್ತೊಂದು ಇಂಪಾರ್ಟೆಂಟ್ ಕೆಲಸ ಮಾಡೋದು ಏನು ಅಂದರೆ ತಲೆಗೆಲ್ಲನೂ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋದು. ನಾನೊಂದು ಸ್ವಲ್ಪ ಬೇಗ ಎದ್ದು ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ಕೊಳ್ಳೋ ಅಷ್ಟರಲ್ಲಿ ವಿಜಯ್ ಸ್ವಲ್ಪ ಇನ್ನೇನು ಕೆಲಸ ಇತ್ತಲ್ವ ಅದನ್ನೆಲ್ಲ ಮಾಡ್ತಾಯಿದ್ರು. ಆಮೇಲೆ ವಿಜಯ್ ಕೂಡ ರೆಡಿಯಾಗಿ ಬಂದು ಇಲ್ಲಿ ಬೇವು ಬೆಲ್ಲ ಎಲ್ಲನೂ ರೆಡಿ ಮಾಡ್ತಾಯಿದ್ದಾರೆ. ಈ ಟೈಮಲ್ಲಿ ನಾನು ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲನೂ ರೆಡಿ ಮಾಡಿಕೊಂಡೆ. ಯುಗಾದಿ ಹಬ್ಬದ ದಿನ ಫಸ್ಟ್ ನಾವು ತಿನ್ನಬೇಕಾಗಿರೋದೇ ಬೇವು ಬೆಲ್ಲ ಮತ್ತು ಸ್ವಲ್ಪ ಮಾವಿನಕಾಯಿ ಕೂಡ ಇತ್ತು. ಅದಕ್ಕೆ ಎಲ್ಲ ರುಚಿಗಳನ್ನು ಸೇರಿಸಿ ಪಚಡಿ ಅಂತ ಮಾಡ್ತಾರೆ, ಅದನ್ನು ಕೂಡ ರೆಡಿ ಮಾಡ್ಕೊಂಡ್ವಿ. ನಾನು ಪ್ರೀವಿಯಸ್ ಹಬ್ಬದ ವ್ಲಾಗ್ಸಲ್ಲೆಲ್ಲ ಹೇಳಿದ್ದೆ, ನಾನು ಎಲ್ಲ ಕೆಲಸನೂ ಹಬ್ಬದ ದಿನ ಬೆಳಗ್ಗೆ ಎದ್ದೇ ಮಾಡ್ಕೊಳ್ಳೋದು ಅಂತ. ಅದೆಲ್ಲ ಲೇಟ್ ಆಗಾಗ್ತಾ ಇತ್ತು, ಅಡುಗೆ ಮಾಡೋದು ಲೇಟ್ ಆಗ್ತಿತ್ತು, ಪೂಜೆ ಮಾಡೋದು, ನಾವು ಊಟ ಮಾಡೋದು ಎಲ್ಲ ತುಂಬ ಲೇಟ್ ಆಗ್ತಾಯಿತ್ತು. ಈ ಸಲ ಹಬ್ಬನೂ ವೀಕೆಂಡ್ ಬಂದಿತ್ತಲ್ವ, ಸೊ ಆರಾಮಾಗಿ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಪ್ರೀವಿಯಸ್ ಡೇನೇ ಈ ದೇವರ ವಿಗ್ರಹಗಳೇನಿರುತ್ತೋ ಫೋಟೋಗಳು ಅದನ್ನೆಲ್ಲ ತೊಳೆದು ಅದಕ್ಕೆ ವಿಭೂತಿ, ಗಂಧ, ಅಕ್ಷತೆ ಎಲ್ಲ ಪೂಜೆ ಮಾಡಿ ಇಟ್ಟಿದ್ದೆ. ಸೊ ಹಬ್ಬದ ದಿನ ಎದ್ದು ಆರಾಮಾಗಿ ಜಸ್ಟು ಹೂವು ಎಲ್ಲ ಜೋಡಿಸಿ ದೀಪ ಹಚ್ಚಿ ಮಂಗಳಾರತಿ ಮಾಡಿ ನೈವೇದ್ಯ ಮಾಡಿದ್ರೆ ನಮಗೆ ಕೆಲಸನೂ ಸುಲಭ ಆಗುತ್ತೆ, ಲಂಚ್ ಟೈಮ್ಗೆಲ್ಲನೂ ರೆಡಿ ಆಗಿಬಿಡತ್ತೆ ಅಂತ ಅಂದ್ಬಿಟ್ಟು ನಾನು ಈ ಥರ ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೆ.
ಮತ್ತು ನಾವಿರೋದು
ಅದು ಅಪಾರ್ಟ್ಮೆಂಟಲ್ಲಿ ಆಗಿರೋದ್ರಿಂದ ನಮಗೆ ಸಪ್ರೇಟ್ ದೇವ್ರ ಮನೆ ಅನ್ನೋ ಕಾನ್ಸೆಪ್ಟ್ ಇಲ್ಲ. Because ಇಲ್ಲಿ ಎಲ್ಲ ರಿಲಿಜನ್ಸ್ ಅವರು ಬರ್ತಾರೆ, ಲೈಕ್ ಹಿಂದೂಸು, ಮುಸ್ಲಿಮು, ಕ್ರಿಶ್ಚಿಯನ್ನು ಎಲ್ಲರೂ ಬರ್ತಾರೆ. ಸಪ್ರೇಟಾಗಿ ದೇವ್ರ ಮನೆ ಇದ್ದರೆ ಅದು ಚೆನ್ನಾಗಿರಲ್ಲ ಅಂತಂದ್ಬಿಟ್ಟು ನಮ್ಮ ಮನೇಲಿ ದೇವ್ರ ಮನೆ ಇಲ್ಲ. ಸೊ ನಾವೊಂದು ಚಿಕ್ಕದಾಗಿ ದೇವ್ರ ಗೂಡನ್ನ ನಾವೇ ತಂದಿಟ್ಕೊಂಡು ಪೂಜೆ ಮಾಡ್ತಿದ್ದೀವಿ. ಇನ್ನು ದೇವರಿಗೆಲ್ಲ ದೀಪ ಹಚ್ಚಿ ಹೂವು ಇಟ್ಟು ಮತ್ತು ಹೊಸಲು ಪೂಜೆ ಮಾಡಿ ತುಳಸಿ ಪೂಜೆ ಎಲ್ಲ ಮಾಡಿದಾದಮೇಲೆ ನೆಕ್ಸ್ಟು ಇಲ್ಲಿ ಕಿಚನಿಗೆ ಬಂದು ಪ್ರಸಾದಕ್ಕೆ ಏನೇನು ಮಾಡಬೇಕು ಅಂದರೆ ಹಬ್ಬದ ಊಟ ಏನೇನು ಮಾಡಬೇಕು ಅಂತ ಮುಂಚೆನೇ ಡಿಸೈಡ್ ಮಾಡಿದ್ದೆ.
ಇರಿ.
ಈ ಸಲ ನಾನು ಏನೂ ಜಾಸ್ತಿ ಮಾಡ್ತಾಯಿಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಅಂತೂ ಫ್ರೆಶ್ ಆಗಿ ಸಿಕ್ತು, ಅದಕ್ಕೆ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತಂದ್ಬಿಟ್ಟು ಅದರದ್ದು ಗೊಜ್ಜು ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ.
ಏನು ಚೈತ್ರ, ಯುಗಾದಿಗೆ ಏನು ಮಾಡ್ತಾ ಇದೀಯಾ?
ಲಾಸ್ಟ್ ಇಯರ್ ಎಲ್ಲ ತುಂಬ ಜಾಸ್ತಿ ಮಾಡಿ ವೇಸ್ಟ್ ಆಗಿಬಿಡುತ್ತೆ, ಯಾಕಂದರೆ ನಾವು ಇಬ್ಬರೇ ಇರೋದಲ್ವಾ. ಅದಕ್ಕೆ ಈ ವರ್ಷ ತುಂಬ ಸಿಂಪಲಾಗಿ ಬೇಳೆ ಒಬ್ಬಟ್ಟು ಮಾಡ್ತಿಲ್ಲ, ಕಾಯಿ ಒಬ್ಬಟ್ಟು, ಚಿತ್ರಾನ್ನ, ಹೆಸರುಬೇಳೆ ಮತ್ತು ಬೋಂಡ, ಮೊಸರನ್ನ ಅಷ್ಟೇ. ಬೇಳೆ ಒಬ್ಬಟ್ಟು ಮಾಡ್ತಾ ಇಲ್ಲ, ಅದಕ್ಕೆ ಒಬ್ಬಟ್ಟು ಸಾರು ಎಲ್ಲ ಇಲ್ಲ. ಲಾಸ್ಟ್ ಟೈಮ್ ಅಂತೂ ತುಂಬ ಮಾಡಿ ಎಲ್ಲ ವೇಸ್ಟ್ ಆಗೋಯ್ತು. ಸೊ ಅದಕ್ಕೆ ಈ ಸಲ ಸಿಂಪಲಾಗಿ ಇಟ್ಟಿದ್ದೀನಿ ಮೆನು.
ಹ್ಞೂ Simple ಮೆನು, ಯಾಕಂದರೆ ಇಬ್ಬರೇ ಇರೋದು.
ಎಸ್, ಹಾಂ,
ಹ್ಞೂ ಪ್ಲಸ್ಸು ಮೈನಸ್ಸಾ?
ಅದೇ ಧನ ಧನಾತ್ಮಕ ಋಣ, ಖರ್ಚು ವ್ಯಯ, ರಾಜಯೋಗ ಅದು ಬಂದಿಲ್ಲ.
ಹ್ಞೂ ಬಂದೈತೆ.
ಹಾಂ, ಯಾರು ಕಳ್ಸಿದ್ಲು? ಹೆಂಗಿದ್ರು ಈಗ ನಮ್ಮ ನೈಬರ್ಸ್ ಕೂಡ ಅವರು ನಾರ್ತ್ ಈಸ್ಟ್ ಅಲ್ವಾ, ಯುಗಾದಿ ಹಬ್ಬನ ಅವರು ಮಾಡ್ತಾರಂತೆ. ಅವರು ಅವ್ರು ಸ್ಪೆಷಲ್ ಕೊಡ್ತಾರೆ, ನಾನು ಅವ್ರಿಗೂ ಸೇರಿಸಿ ಮಾಡ್ತಾ ಇದ್ದೀನಿ. ಸುಮ್ಮನೆ ಜಾಸ್ತಿ ಎಲ್ಲ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಮಾಡ್ತಿದ್ದೀನಿ.
ಸೊ ಅವ್ರದ್ದು ಬಂದು ಗುಡಿಪಾಡ ಗುಡಿಪಾಡವ ಮಹಾರಾಷ್ಟ್ರ ಅವರು ಆ್ಯಕ್ಚುಲಿ.
ಗುಡಿ ಪಡ್ವ ಮಹಾರಾಷ್ಟ್ರ ಮಹಾರಾಷ್ಟ್ರ ಒಬ್ಬರು, U P Ayodhya, U P ತಾನೆ?
ಹಾಂ.
ಹಾಂ, Shruti is from U.
Chaitra, ಯಾಕೆ ಬೇಳೆ ಒಬ್ಬಟ್ಟು ಮಾಡಿಲ್ಲ ಈ ಸಲ?
ಯಾವಾಗಲೂ ಅದನ್ನೇ ಮಾಡೋದಲ್ವಾ, ಮತ್ತು ಅದು ಇವತ್ತೇ ಮಾಡಬೇಕು ಅಂತಂದರೆ ಸಾರು ಮಾಡೋದು ಅದೆಲ್ಲ.
ಹ್ಞೂ
ಮತ್ತು ನಮ್ಗೆ ಬೇಳೆ ಒಬ್ಬಟ್ಟೇನು ಅಷ್ಟೊಂದು ಇಷ್ಟಪಟ್ಟು ಕೂಡ ನಾವು ತಿನ್ನಲ್ಲ. ಅದಕ್ಕೆ ನಾನು ಈ ಸಲ ಕಾಯಿ ಒಬ್ಬಟ್ಟು ಮಾಡ್ತಿದ್ದೀನಿ. ಇದು ಪಾಕ ಎಲ್ಲ ಟೂ ಡೇಸ್ ಮುಂಚೆನೇ ತೆಗೆದು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಈಗ ಮಾಡೋಕ್ಕಿಂತ ಮುಂಚೆ ಒನ್ ಅವರು ಆಚೆ ಇಟ್ಟರೆ ಸಾಕು, ಚೆನ್ನಾಗಿ ಬರುತ್ತೆ. ಬೆಳಗ್ಗೆನೇ ಕಣಕ ಎಲ್ಲ ಕಲಸಿಟ್ಟಿದ್ದೀನಿ. I mean ಮೈದಾ ಹಿಟ್ಟು ಮತ್ತು ಚಿರೋಟಿ ಎಲ್ಲ ಹಾಕ್ಬಿಟ್ಟು. ಸೊ ಇವಾಗ ಡೈರೆಕ್ಟಾಗಿ ಮಾಡೋದು, ಕೆಲಸನೂ ಕಮ್ಮಿ ಆಗುತ್ತೆ. ಮತ್ತು ನಮಗೆ ಕಾಯಿ ಒಬ್ಬಟ್ಟು ಅಂದ್ರೂ ಇಷ್ಟ, ಇದು ಟೇಸ್ಟಿಯಾಗಿರುತ್ತೆ. ನಿಮಗೆ?
ಹ್ಞೂ ನಾನು ಆ್ಯಕ್ಚುಲಿ ನೀನು ಅವತ್ತು ಒಂದ್ಸಲ ವಿ ವಿ ಪುರಂ ಹೋಗಿದ್ವಲ್ಲ, ಅಲ್ಲಿ ಇದು ಕೋವಾ ಹೋಳಿಗೆ ಮಾಡಿದ್ರು ಅಲ್ಲಿ, ಅದೊಂಥರ ಅದು ಇಷ್ಟ ಆಯಿತು.
ಹಾಂ, ಹೌದು ಹೌದು,
ಆಮೇಲೆ ಎ ಸಿ ಎಸ್ ಲೇಔಟಲ್ಲಿ ನಾವು ಡ್ರೈ ಫ್ರೂಟ್ಸ್ ಹೋಳಿಗೆ, ಅದು ಸಖತ್.
ಡ್ರೈ ಫ್ರೂಟ್ ಹೋಳಿಗೆ. ಆ್ಯಕ್ಚುಲಿ ಏನು ಗೊತ್ತಾ, ಇದರಲ್ಲೇ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಇದು ಮಾಡಿಬಿಟ್ಟು ಇಟ್ಟರೆ ಚೆನ್ನಾಗಿರುತ್ತೆ. ಟ್ರೈ ಮಾಡ್ತೀನಿ ಅದನ್ನು.
ಹ್ಞೂ.
ನಾವು ಆವಾಗಲೇ ಧನಾತ್ಮಕ ಋಣಾತ್ಮಕ ಸಮ್ ಪಾಸಿಟಿವ್ ನೆಗೆಟಿವ್ ಏನು ಮಾತಾಡ್ತಾ ಇದ್ವಿ ಅಂದರೆ, ಪ್ರತಿ ವರ್ಷ ಯುಗಾದಿ ಹಬ್ಬಕ್ಕೆ ಪಂಚಾಂಗ ಚೇಂಜ್ ಆಗುತ್ತಲ್ವ, ಅಲ್ಲಿ ರಾಶಿಗೆ ಒಂದೊಂದು ರಾಶಿಗೆ ರಾಜಪೂಜೆ ಮತ್ತು ಅವಮಾನ ಮತ್ತು ಆದಾಯ ಎಷ್ಟು ಖರ್ಚೆಷ್ಟು ಅಂತ ಬರುತ್ತೆ. ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದ್ವಿ. ನೀವು ಅದನ್ನೆಲ್ಲ ನೋಡ್ತೀರಾ, ನಿಮ್ಮ ರಾಶಿ ಯಾವುದು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಈ ಸಲ ನಾವು ಪ್ಲ್ಯಾನ್ ಮಾಡಿದ ಪ್ರಕಾರನೇ ನಮ್ಮದು ಪೂಜೆ ಅಡುಗೆ ಎಲ್ಲನೂ ಸ್ವಲ್ಪ ಬೇಗನೆ ಆಯಿತು. ಅರೌಂಡ್ ಟ್ವೆಲ್ ಟ್ವೆಲ್ ಫಿಫ್ಟೀನ್ಗೆಲ್ಲನೂ ನಾವು ನೈವೇದ್ಯ ಎಲ್ಲ ಮಾಡಿಬಿಟ್ಟು ಮತ್ತು ಹಬ್ಬದ ದಿನ ಆ್ಯಸ್ ಯೂಶುವಲ್ ವಿಜಯ್ನೇ ಯಾವಾಗ್ಲೂ ಪೂಜೆ ಮಾಡಿ ಮಂಗಳಾರತಿ ಮಾಡೋದು ಅದನ್ನು ಮಾಡ್ತಾ ಇಲ್ಲಿ ದೇವರಿಗೆ ಪೂಜೆ ಮಾಡಿ ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿ ನಾವು ಫಸ್ಟು ಬೇವು ಬೆಲ್ಲನ ತಿಂದ್ವಿ.
ಇದ್ದಾರೆ. ನಮ್ಮ ನೈಬರ್ಸ್ಗೆಲ್ಲಾನು ಇವಾಗ ಪ್ರಸಾದ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಜೋಡಿಸ್ತಾ ಇದ್ದೀನಿ. ಎರಡೆರಡು ಒಬ್ಬಟ್ಟು ಮತ್ತು ಒಂದು ಸ್ವಲ್ಪ
ಹೆಸರು ಕಾಳು,
ಹೆಸರು ಬೇಳೆ.
ಹೆಸರು ಬೇಳೆ.
ಸೊ ಈ ಥರ ಎಲ್ಲರಿಗೂ ಜೋಡಿಸ್ಕೊಟ್ವಿ. ಎರಡು ಕೊಬ್ಬರಿ ಒಬ್ಬಟ್ಟು, ಒಂದು ಸ್ವಲ್ಪ ಮಾವಿನಕಾಯಿ ಚಿತ್ರಾನ್ನ, ಒಂದು ಸ್ವಲ್ಪ ಹೆಸರುಬೇಳೆ ಮತ್ತು ಬೋಂಡ, ಇದನ್ನೆಲ್ಲನೂ ಕೊಡ್ತಾಯಿದ್ದೀವಿ. ನಮಗೆ ಕ್ಲೋಸ್ ಇರೋದು ಇಲ್ಲಿ ಒಂದು ತ್ರೀ ಫೋರ್ ಮನೆಗಳು ಅಷ್ಟೇ, ಎಲ್ಲರಿಗೂ ಕೊಡೋಕ್ಕಂತೂ ಆಗಲ್ಲ. ಸ್ವಲ್ಪ ಕ್ಲೋಸ್ ಇರೋ ನೈಬರ್ಸಿಗೆ ಮಾತ್ರನೂ ಈ ಥರ ತೊಗೊಂಡು ಹೋಗಿ ಹಬ್ಬಕ್ಕೆ ವಿಶ್ ಮಾಡಿ ಬಂದೆ. ನಾವು ಸ್ವಲ್ಪ ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿಬಿಟ್ಟು ಮತ್ತು ನಾನು ಸಂಜೆ ರೆಡಿ ಆಗ್ತಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆನೇ ರೆಡಿ ಆಗಬೇಕು, ಸೀರೆ ಉಟ್ಕೋಬೇಕು ಅಂತ ಅಂದ್ಬಿಟ್ಟು ಪ್ರೀವಿಯಸ್ ವ್ಲಾಗಲ್ಲೇ ನಿಮಗೆ ಸ್ಯಾರಿ ಎಲ್ಲನೂ ತೋರಿಸಿದ್ದೆ. ಬಟ್ ಸೀರೆ ಉಟ್ಕೊಂಡು ಅಡುಗೆ ಮಾಡೋದು ಎಲ್ಲ ಪಾಸಿಬಲ್ ಇಲ್ಲ ನನಗೆ, ಅಷ್ಟೊಂದು ರೂಢಿ ಇಲ್ಲ ಅಂತ ಅಂದ್ಬಿಟ್ಟು ಊಟ ಎಲ್ಲ ಆದಮೇಲೆ ಸಂಜೆ ಹೇಗೋ ಇನ್ನೊಂದು ಸಲ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ದೇವಸ್ಥಾನಕ್ಕೆ ಇವತ್ತು ಸೀರೆನೇ ಉಟ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟ್ ಟೈಮ್ ನೀಟಾಗಿ ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀನಿ. ಆ್ಯಸ್ ಯೂಶುವಲ್ ಯಾವಾಗಲೂ ಹೇಗೆ ರೆಡಿ ಆಗ್ತೀನಲ್ವ ಅದೇ ಥರ ಸಿಂಪಲ್ಲಾಗಿ ರೆಡಿಯಾಗಿ. ಇದೊಂದು ಜ್ಯುವೆಲ್ರಿ ನಂಗೆ ತುಂಬ ಇಷ್ಟ ಆಗಿತ್ತು, ರೀಸೆಂಟ್ ಟೈಮಲ್ಲಿ ತೊಗೊಂಡಿದ್ದೆ. ಈ ಥರ ಸೀರೆ ಉಟ್ಟಾಗ ಇಲ್ಲ ಡ್ರೆಸ್ ಮೇಲಾದ್ರೂ ಸಿಂಪಲ್ಲಾಗಿ ರೆಡಿ ಆದಾಗ ತುಂಬ ಎಲಿಗೆಂಟಾಗಿ ಚೆನ್ನಾಗಿ ಕಾಣುತ್ತೆ. ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೀಟೇಲ್ಸ್ ಬೇಕಾದರೆ ನಂಗೆ ಕಾಮೆಂಟ್ಸಲ್ಲಿ ತಿಳಿಸಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ರೀಸೆಂಟ್ ಡೇಸಲ್ಲಿ ತುಂಬ ಟ್ರೆಂಡಿಂಗಲ್ಲಿರೋ ಜಡಾವ್ ಕುಂದನ್ ಯೂಸ್ ಮಾಡಿರೋದು ಇದು ನೆಕ್ ಪೀಸ್ಗೆ ಮತ್ತು ಸೇಮ್ ಅದಕ್ಕೆ ಮ್ಯಾಚ್ ಆಗೋ ಥರ ಇಯರಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಫುಲ್ ಎಲ್ಲ ರೆಡಿ ಆದಮೇಲೆ ಒಂದು ಬಿಂದಿ ಇಟ್ಕೊಂಡು ಮತ್ತು ಹೂ ಮುಡ್ಕೊಂಡು ಚಿಕ್ಕದಾಗಿ ಒಂದು ಕುಂಕುಮ ಇಟ್ಕೊಬಿಟ್ರೆ ಕಂಪ್ಲೀಟ್ ಲುಕ್ ಆಗಿಬಿಡುತ್ತೆ. ಎಲ್ಲ ಹಾಕ್ಕೊಂಡಿದ್ದೆ, ಬಳೆ ಮರ್ತೋಗಿದ್ದೀನಿ ಅಂತ ಫೈನಲಿ ಗ್ರೀನ್ ಕಲರ್ದು ಗಾಜಿನ ಬಳೆ ಇತ್ತು, ಅದನ್ನೇ ಹಾಕ್ಕೊಂಡೆ. ಹೇಗೆ ಕಾಣ್ತಿದೆ ನನ್ನ ಲುಕ್ಕು ಕಾಮೆಂಟ್ ಮಾಡಿ. ಇವತ್ತು ಬೆಳಗ್ಗೆ ವಿಜಯ ಎಲ್ಲ ಪೂಜೆ ಮಾಡಿದ್ದು. ಸೊ ಮಧ್ಯಾಹ್ನ ನಾನು ಪೂಜೆ ಮಾಡಿರಲಿಲ್ಲ, ಜಸ್ಟ್ ರೆಡಿ ಮಾಡಿ ಇಟ್ಟಿದ್ದೆ. ಹೇಗೋ ಇವಾಗ ಮತ್ತೆ ಈವ್ನಿಂಗ್ ಸೀರೆ ಉಟ್ಕೊಂಡು ಟೆಂಪಲ್ಗೆ ಹೋಗ್ತಿದ್ದೀವಲ್ಲ, ಅದಕ್ಕಿಂತ ಮುಂಚೆ ಮತ್ತೆ ಒಂದು ಸಲ ಮನೆಯಲ್ಲಿ ದೀಪ ಹಚ್ಬಿಡೋಣ ಅಂತ ಅಂದ್ಬಿಟ್ಟು ನಾನಿಲ್ಲಿ ಮತ್ತೆ ಒಂದು ಸಲ ಪೂಜೆ ಮಾಡ್ತಿದ್ದೀನಿ. ನಿಮ್ಮ ಮನೆಗಳಲ್ಲಿ ಯುಗಾದಿ ಹಬ್ಬನ ನೀವೆಲ್ಲ ಯಾವ ಥರ ಆಚರಿಸಿದ್ರಿ, ಹಬ್ಬಕ್ಕೆ ಮನೆಯಲ್ಲಿ ಸ್ಪೆಷಲ್ಲಾಗಿ ಏನೇನೆಲ್ಲ ಮಾಡಿದ್ರಿ ಅಂತ ತಿಳಿಸಿ.
ಯುಗಾದಿಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರೋದು ಉಗಾದಿ ಪಚ್ಚಡಿ.
ಬೇವು ಬೆಲ್ಲ ಮತ್ತು ಸ್ವಲ್ಪ ಮಾವಿನಕಾಯಿ ಹುಳಿ, ಇನ್ನು ಉಪ್ಪು ಖಾರ ಅದೆಲ್ಲನೂ ಹಾಕ್ತಾರೆ ಯುಗಾದಿ ಪಚ್ಚಡಿಯಲ್ಲಿ. ನಾನು ಈ ಸಲ ಅದು ಮಾಡಿಲ್ಲ. ಯೂಶಲಿ ನಮ್ಮ ಕರ್ನಾಟಕದಲ್ಲಿ ಹೆಂಗೆ ಮಾಡ್ತಾರೋ ಜಸ್ಟ್ ಬೇವು ಬೆಲ್ಲ ಮಾವು ಅದನ್ನು ತಿಂದು ಹಾಕ್ತೀನಿ.
ಈ ಇಡೀ ವರ್ಷ ಎಲ್ಲ ಚೆನ್ನಾಗಾಗ್ಲಿ ಅಂತ ಎಲ್ರಿಗೂ ಯುಗಾದಿ ಹಬ್ಬ ಹಾರ್ದಿಕ ಶುಭಾಶಯಗಳು.
ನಿಮ್ಮ ಜೀವನದಲ್ಲೂ ಅಷ್ಟೇ ಬೇವು ಕಮ್ಮಿ ಇರಲಿ, ಬೆಲ್ಲ ಜಾಸ್ತಿ ಇರಲಿ ಅಂತ ನಾವು ವಿಶ್ ಮಾಡ್ತೀವಿ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅಂತ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸೊ that ನಾವು ನಿಮ್ಗೆ ಆ ಥರ ವೀಡಿಯೋಸು ತೊಗೊಂಬರೋಕ್ಕೆ ಟ್ರೈ ಮಾಡ್ತೀವಿ. Thank you, thanks for watching.
ಇನ್ನು ಮಧ್ಯಾಹ್ನ ವಿಜಯ್ ಊಟನೇ ಮಾಡಲಿಲ್ಲ. ನಾನು ಮಾಡಬೇಕಾದ್ರೆ ಒಂದು ಒಬ್ಬಟ್ಟು ಮತ್ತು ಒಂದು ಸ್ವಲ್ಪ ಬೋಂಡ ತಿಂದರು ಅಷ್ಟೇ. ಊಟ ಮಾಡು ಅಂತಂದರೆ ಇಲ್ಲ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಈವ್ನಿಂಗ್ ಮಾಡ್ತೀನಿ ಅಂತ ಹೇಳಿದ್ರು. ಹಬ್ಬಗಳಲ್ಲಿ ಬಾಳೆ ಎಲೆಯಲ್ಲಿ ಊಟ ಮಾಡೋದೇ ಚೆಂದ ಅನಿಸುತ್ತೆ. ಅದಕ್ಕೆ ಈ ಸಲ ನಾನು ಬಾಳೆ ಎಲೆನೇ ತೊಗೊಂಡು ಬಂದು ಅದರಲ್ಲೇ ಊಟ ಮಾಡಬೇಕು ಅಂತ ಹೇಳಿದ್ದೆ. ಅದಕ್ಕೆ ಇಲ್ಲಿ ವಿಜಯ್ ಕೆಳಗಡೆ ಕೂತು ಚಾಪೆ ಹಾಕಿ ಬಾಳೆ ಎಲೆಯಲ್ಲಿ ಊಟ ಮಾಡ್ತಿದ್ದಾರೆ. ಆ್ಯಸ್ ಯೂಶ್ವಲ್ ಮಧ್ಯಾಹ್ನ ಏನು ಮಾಡಿದ್ನಲ್ಲ ಅದೇ ಅಡುಗೆನ ಕೂಡ ರಾತ್ರಿಯೂ ನಾವು ತಿಂದ್ವಿ. ಅದಾದಮೇಲೆ ನಮ್ಮ ಮನೆ ಹತ್ರನೇ ಇರೋ ಟೆಂಪಲ್ ಹೋಗಿದ್ವಿ. ಟೆಂಪಲಲ್ಲಂತೂ ಸಿಕ್ಕಾಪಟ್ಟೆ ಜನ, ನೋಡ್ತಾ ಇರ್ಬೋದು ಕ್ಯೂ ಎಷ್ಟಿತ್ತು ಅಂತ. ಒಳಗಡೆ ಹೋಗೋಕ್ಕೇ ಆಲ್ಮೋಸ್ಟ್ ಒನ್ ಅವರ್ ಮೇಲೆ ವೆಯ್ಟ್ ಮಾಡಬೇಕಾಗಿತ್ತು. ಸೊ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಅಯ್ಯಪ್ಪ ಸ್ವಾಮಿ ಮತ್ತು ಗಣೇಶನ ಮೂರೂ ದೇವಸ್ಥಾನ ಇದೆ. ಸೊ ಎಲ್ಲ ಟೆಂಪಲ್ಗೂ ಹೋಗಿ ಮಂಗಳಾರತಿ ಎಲ್ಲ ತೊಗೊಂಬಂದು ಈ ವರ್ಷ ಎಲ್ಲ ಚೆನ್ನಾಗಿ ಆಗಲಿ ಅಂತ ಅಂದ್ಬಿಟ್ಟು ಬೇಡ್ಕೊಂಡ್ವಿ. ನಿಮಗೂ ಅಷ್ಟೇ ಎಲ್ಲನೂ ಚೆನ್ನಾಗಾಗಲಿ ಅಂತ ನಾವು ವಿಶ್ ಮಾಡ್ತಾಯಿದ್ದೀವಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much. ನಮ್ಮ ಚಾನಲ್ಗಿನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you.